ಆ ಅಣ್ಣ ತಮ್ಮಂದಿರು ಮಗ ಮ ಅಣ್ಣ ತಮ್ಮಂದಿರು ತಮ್ಮ ತಮ್ಮನ ಮಗ ಎಲ್ಲ ಅತ್ಯಾಚಾರ ಮಾಡಿ ಲಾಸ್ಟಿಗೆ ಉಳಿದುದು ಇನ್ನು ನಿಮ್ಮ ಪಟಾಳಂ ಇದೆಯಲ್ಲ ಅವರಿಗೆ ಅತ್ಯಾಚಾರ ಮಾಡಿ ಲಾಸ್ಟಿಗೆ ಅತ್ಯಾಚಾರ ಮಾಡಿ ಆದ ನಂತರ ಕೊಲೆ ಮಾಡಿ ಬಿಸಾಕು. ಬಂದಿರುವಂಥ ಹೆಣ್ಣು ಮಕ್ಕಳೆಲ್ಲ ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಇದನ್ನು ಎಂಕ್ವೈರಿ ಮಾಡೋದು ಬೇಡವಾ? ಇದನ್ನು ಕೇಳೋದು ಬೇಡವಾ? ಯಾರು ಕೇಳಬಾರ್ದಲ್ಲ, ಯಾರೂ ಪ್ರಶ್ನೆ ಮಾಡಬಾರ್ದು. ದೇವಮಾನವ, ಆಕಾಶದಿಂದ ಬಂದು ಬಿದ್ದಿರುವ ದೇವಮಾನವ ಮಾಡೋದು ಅಲಕ್ಕ ಕೆಲಸ ಅಲ್ಲ. ನಾಳೆ ಇವರು ಮಾಡಿರೋ ಕೆಲಸಕ್ಕೆ, ಇವರ ಯಾವತ್ತಾವತ್ತೂ ಮಾಡಿರೋ ಕೆಲಸ ಈವ ಅನುಭವಿಸ್ತಾ ಇದೇ ಅನುಭವ ಪ್ರತಿಯೊಂದು ಮಾಧ್ಯಮವರಿಗೂ, ನಕಲಿ ಯೂಟ್ಯೂಬ್ ಅವರಿಗೂ, ಅಲ್ಲಿಂದ ದುಡ್ಡು ತಿಂದು ಅವರ ಪರವಾಗಿ ಕೆಲಸ ಮಾಡ್ತಾ ಇರುವ ಪ್ರತಿಯೊಬ್ಬರ ಮನೆಗೂ ಅವರು ನುಗ್ಗಿ ನುಗ್ಗುತ್ತೆ. ನಮಗೆ ಅದರ ಪತ್ರ ಬರಲಿ, ಆ ನೋಡ್ತೀವಿ. ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಲ್ಲೊಡಿತೀವಿ ಅಂತಿದ್ರೆ ಅದು ರಿಜಿಸ್ಟರ್ ಆಗಿರ್ಬೇಕಿನ್ನು, ರಿಜಿಸ್ಟರ್ ಆಗಲೇಬೇಕು. ಆ ದೇವಸ್ಥಾನ ಎಲ್ಲಿದೆ ಅಂತ ತೋರಿಸ್ಕೊಡ್ಬೇಕಿನ್ನು. ಯಾರು ಇವಾಗ ನ್ಯಾಯಕ್ಕೆ ಹೋದ, ಆ ನ್ಯಾಯಾಲಯದಲ್ಲಿ ಯಾರು ಯಾರು ಹೋದ ಅವನೇ ಹೇಳ್ಬೇಕು ಎಲ್ಲಿದೆ ದೇವಸ್ಥಾನ, ಎಲ್ಲಿ ರಿಜಿಸ್ಟ್ರೇಷನ್ ಆಗಿದ್ರು. ಎಲ್ಲ ದುಡ್ಡು ಏನ ಟ್ರಸ್ಟ್ ಟ್ರಸ್ಟ್ ಮಾಡಿಬಿಟ್ಟು ದುಡ್ಡೆಲ್ಲ ದೋಂಚು ಕೆಲ ದೋಚು ಕೆಲಸ ಎಲ್ಲ ಮಾಡ್ಬೇಕಾಗಿರೋದು. ಎಲ್ಲ ದೋಚುವುದೇ ದೋಚುವುದು, ಬಡ್ಡಿ ಕೊಡ್ತಾ ಇರೋದು, ಉಂಡಿ ಬರ್ತಾ ದುಡ್ಡಲ್ವಾ? ಯಾರೇ ಹಿಂದುವರಿಗೆ ಚಳ್ಳೆಹಣ್ಣು ತಿನ್ನಿಸಿ ಹಾಕ್ಸ್ತಾ ಇರೋ ದುಡ್ಡಲ್ವಾ? ಎಲ್ಲ ನಾನು ಹೇಳದೆ ಕೇಳಬೇಕು, ನಾನೇ ದೇವಮಾನವ, ನಾನು ಕಾಲು ಉದ್ದಕ್ಕೆ ಕೊಟ್ಟರೆ ಸಾಕು, ಅಡ್ಡ ಬೀಳಲಿಕ್ಕೆ ಜನ ರೆಡಿ ಇದ್ದಾರೆ. ಇಷ್ಟೇ ಮಂಗ ಮಾಡಿದಾರಲ್ಲ ಆ ಹೆಣ್ಣು ಮಗಳನ್ನು ನಿನ್ನ ತಮ್ಮನ ಮಗ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ನನ್ನ ಮಗ ಅಮೇರಿಕದಲ್ಲಿದ್ದ ಅಂತೇಳಿ ಕಲರ್ ಜೆರಾಕ್ಸ್ ತೋರಿಸ್ತಾ ಇದ್ದಲ್ಲ ನೀವು, ಕಲರ್ ಜೆರಾಕ್ಸು ಪಾಸ್ಪೋರ್ಟ್ ತೋರಿಸ್ತಾ ಇಲ್ಲ, ಕಲರ್ ಜೆರಾಕ್ಸ್ ಇದು. ಹಿಂದಿನ ನಿನಗೆ ದಮ್ಮಿದೆಯಾ ಒರಿಜಿನಲ್ ಪಾಸ್ಪೋರ್ಟ್ ತೋರಿಸೋದು ಪ್ರೆಸ್ ಮೀಟಿಂಗ್ ಮಾಡಲಿಕ್ಕೆ? ಎಲ್ಲ ಮಾಧ್ಯಮದವ್ರನ್ನ ಕರೆಸಿ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಅವಾಗ ಇಲ್ಲ ಇದು ತನಿಖೆ ಆಗಲಿ ಅಂತ ಹೇಳಲಿಕ್ಕೆ ದಮ್ಮಿದೆಯಾ? ಅದಕ್ಕೆ ದಮ್ಮಿಲ್ಲ. ತಮ್ಮ ಏನಾದರೂ ನೀನು ಈ ಸತ್ಯವನ್ನು ಬಿಚ್ಚಿಟ್ರೆ ತಮ್ಮ ನಿನಗೆ ವಿಷ ಹಾಕಿ ಸಾಯಿಸ್ತಾನೆ. ಆ ಒಂದು ಭಯ ತಾನೇ ನೀ ಕೂತಿರೋದು. ನಿನ್ನ ತಮ್ಮ ಅದೇ ತಾನೇ ಮಾಡ್ತಾ ಇದ್ದು. ನೀನು ಒಳ್ಳೆಯವನಲ್ಲ, ನಿನ್ನ ಬಾಯಲ್ಲಿ ಬರುವ ಕೆಟ್ಟ ಪದಗಳು, ಒಳಸು ಪದಗಳು, ಅದನ್ನೇ ಇವಾಗ ಏನ ಬಡ್ಡಿ ದಂಧೆ ಮಾಡ್ತಾ ಇದಾರೆ ಅವರ ಬಾಯಲ್ಲಿ ಬರ್ತಾ ಇರೋದು. ಅಂತ ಅವರ ಬಾಯಲ್ಲಿ ಬರುವ ಒಳಸು ಪದನೇ ನೀನು ಹೇಳ್ತಾ ಇದ್ದಿ. ಜನರ ಮುಂದೆ ಪೌಡ್ರ್ ಹಾಕಿ ಶೋ ಮಾಡ್ತಾ ಇದ್ದೀಯಲ್ಲ, ಜನರು ಬರುವಾಗ ಎಷ್ಟು ಓ ನಿನ್ನಂಥ ದೊಡ್ಡ ವ್ಯಕ್ತಿ ಎಲ್ಲೂ ಸಿಗುವುದೇ ಇಲ್ಲಪ್ಪ, ದೇಶದಲ್ಲೇ ಸಿಗಲ್ಲ, ನೀನೇ they they ದೇವಮಾನವ, ದೇವರೇ ನೀನು ಅಲ್ವಾ? ನಿನ್ನ ಬಾಯಿ ಬರೋ ಒಳಸು ಪದ, ನೀನೆಷ್ಟು ಹೆಣ್ಮಕ್ಳನ್ನ ಹಾಳು ಮಾಡಿದ್ದೀಯ ನೀನು. ಆ ಅಣ್ಣ ತಮ್ಮಂದಿರು ಮಗ ಮ ಅಣ್ಣ ತಮ್ಮಂದಿರು ತಮ್ಮ ತಮ್ಮನ ಮಗ ಎಲ್ಲ ಅತ್ಯಾಚಾರ ಮಾಡಿ ಲಾಸ್ಟಿಗೆ ಉಳಿದುದು ಇನ್ನು ನಿಮ್ಮ ಪಟಾಳಂ ಇದೆಯಲ್ಲ ಅವರಿಗೆ ಅತ್ಯಾಚಾರ ಮಾಡಿ ಲಾಸ್ಟಿಗೆ ಅತ್ಯಾಚಾರ ಮಾಡಿ ಆದ ನಂತರ ಕೊಲೆ ಮಾಡಿ ಬಿಸಾಕು.
ಏನಾದರೂ ಅತ್ಯಾಚಾರ ಮಾಡುವಾಗ ವಿರೋಧ ವ್ಯಕ್ತಪಡಿಸಿದರೆ ಸಾಯಿಸಿಬಿಡು, ಇಲ್ಲ ನೀನು ಬಾಯಿ ಮುಚ್ಕೊಂಡು ಹೋಗುದಾದ್ರೆ ಜೀವಂತವಾಗಿ ಹೋಗು. ಇದು ಅಲ್ಲೇ ಪದ್ಧತಿ. ನಿಮ್ಮ ಅಲ್ಲಿ ಹಳೆ ಕಾಲ ಪದ್ಧತಿ ಇತ್ತಲ್ಲ, ಸಣ್ಣ ಹೆಣ್ಣು ಮಕ್ಕಳಲ್ಲಿ ಬಂದು ಏಜ್ ಆದ್ರೆ ಅಲ್ಲಿ ಬಿಟ್ಟು ಹೋಗ್ಬೇಕಂತ. ಅದು ಏಜ್ ಆದ್ರೆ ಬಿಟ್ಟು ಹೋಗುದಲ್ಲ, ಅಲ್ಲಿ ಕರ್ಕೊಂಡೋಗಿ ಅವರೇನಾದ್ರು ಬಿಟ್ಟು ಹೋಗು ಅಂತ ಹೇಳಿದರೆ ಬಿಟ್ಟು ಹೋಗ್ಬೇಕು, ಎಲ್ಲಾರು ಅಲ್ಲಿಂದ ಈ ಕಡೆ ಬರ್ಲಿಕ್ಕಿಲ್ಲ. ಅದು ಪದ್ಧತಿ. ಅದಕ್ಕೆ ಒಂದು ಹೆಸರಿಟ್ಟಿರುವುದು. ಏಜಾದ ಹೆಣ್ಣು ಮಕ್ಕಳನ್ನು ಎಲ್ಲಾದ್ರೂ ಅಲ್ಲಿ ಬಂದು ಏಜಾದ್ರೆ ಆ ಹೆಣ್ಣು ಮಕ್ಕಳನ್ನು ಅಲ್ಲಿ ಬಿಟ್ಟು ಹೋಗ್ಬೇಕಂತ. ಅದಲ್ಲ, ಸಣ್ಣ ಹೆಣ್ಣು ಮಕ್ಕಳ ಕರ್ಕೊಂಡು ಬಂದ್ರೆ ಅವಳ ಕಣ್ಣಿಯನ್ನ ಕಾಣಿಸಿ ಬಿಟ್ಟೋಗು ಅಂತ ಹೇಳಿದ್ರೆ ಬಿಟ್ಟು ಹೋಗ್ಬೇಕು. ಅದಕ್ಕೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ಯಾರು ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಗೊತ್ತಾ? ಸರಿ, ಅಲ್ಲಿ ಬಂದಿರುವಂಥ ಹೆಣ್ಣು ಮಕ್ಕಳೆಲ್ಲ ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಇದನ್ನು ಎಂಕ್ವೈರಿ ಮಾಡೋದು ಬೇಡವಾ? ಇದನ್ನು ಕೇಳೋದು ಬೇಡವಾ? ಯಾರು ಕೇಳಬಾರ್ದಲ್ಲ, ಯಾರೂ ಪ್ರಶ್ನೆ ಮಾಡಬಾರ್ದು. ದೇವಮಾನವ, ಆಕಾಶದಿಂದ ಬಂದು ಬಿದ್ದಿರುವ ದೇವಮಾನವ ಮಾಡೋದು ಅಲಕ್ಕ ಕೆಲಸ, ಅಲಕ್ಕ ಕೆಲಸ ಮಾಡ್ತಾ ಇರೋದು. ಅಲ್ಲಿಂದ ದೇವಮಾನವ ಅಂತಲ್ಲ. ಆ ಇವಾಗ ನೀವು ಅಷ್ಟೇ ತಂದ್ರೆ ಮಾತ್ರ ಒಳ್ಳೇದಾಯ್ತು. ಇನ್ನೂ ಹೇಳ್ತೀನಿ, ಏನು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿ ಇದ್ದಾರಲ್ಲ, ಅವನ ತಮ್ಮ ಸಣ್ಣದನಿ ಅಂತ ಹೇಳ್ತೀವಲ್ಲ, ದೊಡ್ಡ ಅತ್ಯಾಚಾರಿ ಅಂತ ಹೇಳ್ತೀವಲ್ಲ, ಅವನ ಮಗ ಅವನೇ ಸೌಜನ್ಯ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿಸಿರುವುದು. ಅತ್ಯಾಚಾರ ಮಾಡಿದವನೇ, ಕೊಲೆ ಮಾಡಿಸಿರುವುದು ಅವನೇ. ಗೊತ್ತಾಯ್ತಲ್ಲ ಇವಾಗ? ಇನ್ನು ಹೇಳ್ಬೇಕಾ? ಇನ್ನೂ ಹೇಳ್ತೀನಿ ನಾನು. ಇನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮುಂದೆ ಬಂದು ನೂರ ಒಂದು ಕಾಯಿ ಹೊಡೆದು ಹೇಳ್ತೀನಿ, ಅವನ ಹೆಸರೆತ್ತೇ ಹೇಳ್ತೀನಿ ನಾನು. ಇವಾಗ ಇಷ್ಟೇ ನಾನು ಹೇಳ್ತಾ ಇರೋದು. ಇನ್ನು ನೇರವಾಗಿ ಅವನ ಹೆಸರೆತ್ತಿ ಹೇಳ್ತೀನಿ, ಅವನೇ ಅಂತ. ಅವನ ಅಪ್ಪನೂ ಅಷ್ಟೇ ದೊಡ್ಡ ಅತ್ಯಾಚಾರಿ ಅಂತ ಹೇಳ್ತೀನಿ. ಅವನ ಅಪ್ಪನ ಅಣ್ಣ ಇದ್ದಾರಲ್ಲ, ಅವನು ಅತ್ಯಾಚಾರಿ. ಗೊತ್ತಾಯ್ತಲ್ಲ? ನೀವು ಅತ್ಯಾಚಾರಿ ಇಲ್ಲ ಅಲ್ಲ ಇದ್ದರೆ ಏನಕ್ಕೆ ನೀವು ನಮ್ಮ ಹೋರಾಟವನ್ನು ಅಡ್ಡ ಕಟ್ಟಬೇಕಿತ್ತು? ಅದು ಕಟ್ಟೋದು ಒಳ್ಳೇದಾಯಿತು. ನೀವು ಹೇಳಿದ್ರಲ್ಲ, ಅಯ್ಯೋ ನಾನೇ ಅತ್ಯಾಚಾರಿ, ನನ್ನನ್ನು ಬಿಟ್ಟು ಬಿಡಿ, ಆಯಿತು, ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದೀರಾ, ಆ ಇನ್ನಾದರೂ ನನ್ನ ಬಿಟ್ಟು ಬಿಡಿ, ಎಲ್ಲ ನೀವು ಬೀದಿ ಹೋರಾಟದಿಂದ ನಮ್ಮನ್ನು ಬೀದಿ ತಂದು ಹಾಕಿದ್ದೀರ ಅಂತ ನೀವೇ ತಾನೇ ಹೇಳ್ತಾ ಇರೋದು. ಇವಾಗ ನೀವೇ ತಾನೇ ಹೇಳೋದು ಸೌಜನ್ಯ ಅಜ್ಜನಿಗೆ, ಆ ನಮ್ಮ ಕುಟುಂಬದಲ್ಲಿ ಆಗಿರೋದಂತ. ಹಂಗ ನಿಮಗೆ ಗೊತ್ತು ನಿಮ್ಮ ಕುಟುಂಬದ ಆಗಿರೋದಂತಲ್ಲ, ಆಗಿರೋದ ಗೊತ್ತು ನಿಮಗೆ, ಹೇಳಿದೀರಾ. ಅಲ್ಲಿಂದಲೂ ಬೆದರಿಕೆ ಅವರ ಮಾವನಿಗೆ ಅಜ್ಜನಿಗೆಲ್ಲ, ಹೋಗುವಾಗ ಹೆಲ್ಮೆಟ್ ಹಾಕೊಂಡು ಓಡಾಡಿ, ಕಲ್ಲು ಬಂಡೆಗೆ ತಗೊಂಡೋಗಿ ತಲೆಗೂ ತಲೆ ಹೊಡಿಬೇಡಿ, ಜಾಗ್ರತೆಯಲ್ಲಿ ಓಡಾಡಿ ಅಂದರೆ ನೀವು ಕೊಲೆ ಮಾಡ್ತೀರಂತಲ್ಲ, ಬೆದರಿಕೆ ಅಲ್ಲ. ಹಾಂ, ನೀವು ಕೊಲೆ ಮಾಡ್ತೀಯ ಅಂತ ಬೆದರಿಕೆ. ಒಂದು ಕಾಲ ಇತ್ತು ನಿನಗೆ ಕೊಲೆ ಮಾಡುವ ಬೆದರಿಕೆ. ಅಂದಿನ ಕಾಲ ನಮ್ಮಂತೂ ಹುಟ್ಟಿರಲಿಲ್ಲ. ಇನ್ನು ಕೊಲೆ ಮಾಡು ನೋಡೋಣ ಎಷ್ಟು ಜನ ಕೊಲೆ ಮಾಡ್ತೀಯ ಅಂತ. ನಿನ್ನ ಭಸ್ಮನೂ ಸಿಗಲ್ಲ ಅಲ್ಲಿ ಕೊಲೆ ಮಾಡಿದ್ರೆ, ಇನ್ನು ಭಸ್ಮ ಇನ್ನೂ ಸಿಗಲ್ಲ, ಗೊತ್ತಾಯ್ತಲ್ಲ? ಕೊಲೆ ಮಾಡ್ತೀಯ ಅಂತ ಬೆದರಿಕೆ. ಎದುರಿ ಎದುರಿ ಜನ ಪಾಪ ಅಲ್ಲಿ ಬದುಕ್ತಾ ಇದೆ ಆ ಒಂದು ಧರ್ಮಸ್ಥಳ ಗ್ರಾಮದಲ್ಲಿ.
ಪದ್ಮಲತಾ ಕುಟುಂಬದವರು ಅಷ್ಟೇ ಭಯ ಬೀಳ್ತಾ ಇದ್ರು ಕೊನೆಯ ತನಕ. ಅವರ ಅಪ್ಪ ಹೋರಾಟ ಮಾಡಿ ನ್ಯಾಯ ಸಿಗಲ್ಲ ಸಿಗಲ್ಲ ಅಂತೇಳಿ ಅಷ್ಟು ಎಲ್ಲವನ್ನೂ ಬಿಟ್ಬಿಟ್ರು. ಅದೇ ಭಯ ಬಿದ್ದರು. ಇವಾಗ ಎಲ್ಲರಿಗೂ ಧೈರ್ಯ ಬಂತು, ಅದು ನಮಗೆ ಖುಷಿಯಾಗಿರೋದು. ಮಹೇಶನ ಒಂದು ಹೋರಾಟದಿಂದ ಉಳಿದವರಿಗೆ ಧೈರ್ಯ ಬಂತು. ಇನ್ನು ಮುಂದಿನ ದಿನಗಳ ಇದ್ದೆ ನಿಮಗೆ ಮಾರಿ ಹಬ್ಬ, ಮಾರಿ ಹಬ್ಬ ಇದೆ. ಮತ್ತೆ ಈ ನಕಲಿ ಮಾಧ್ಯಮವರು ಅಲ್ಲೋಗಿ ವಿಡಿಯೋ ಮಾಡ್ತಾ ಇದ್ದೀರಲ್ಲ, ಮೊದಲು ಅಣ್ಣಪ್ಪ ಸ್ವಾಮಿ ಕೈ ಮುಗಿದು ಹೇಳಿ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಪಬ್ಲಿಕ್ಕಾಗಿ ಹೇಳಿ. ನನ್ನ ಹೊಟ್ಟೆಪಾಡಿಗೋಸ್ಕರ ಬೇರೆ ಗತಿ ಇಲ್ಲ. ಇವರಾದರೆ ಎಲ್ಲದು ಕೆಲಸಕ್ಕೆ ಹೋದರೆ ಐನೂರು ರೂಪಾಯಿ ಸಿಗ್ಬೋದು, ಇವರಾದರೆ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ. ಇಲ್ಲ ಇದ್ದರೆ ನಿಮ್ಮ ಮನೆಗೂ ಅಲ್ಲಾಗಿರೋ ಸಾವಿರಾರು ಹೆಣ್ಣು ಮಕ್ಕಳನ್ನು ಕೊಲೆ ಮಾಡಿ ತಿನ್ ಕೊಲೆ ಮಾಡಿ ಕೊಲೆ ಮಾಡಿರುವಂಥ ಸತ್ತಿರುವಂಥ ಆತ್ಮ ನಿಮ್ಮ ಮನೆಗೆ ನುಗ್ಗುತ್ತೆ. ಅದರಲ್ಲಿ ಎರಡು ಮಾತಿಲ್ಲ, ನುಗ್ಗೇ ನುಗ್ಗುತ್ತೆ ನಿಮ್ಮ ಮನೆಗೆ. ಇವತ್ತಲ್ಲ ನಾಳೆ ಇವರು ಮಾಡಿರೋ ಕೆಲಸಕ್ಕೆ, ಇವರ ಯಾವತ್ತಾವತ್ತೂ ಮಾಡಿರೋ ಕೆಲಸ ಇವ ಅನುಭವಿಸ್ತಾ ಇದೇ ಅನುಭವ ಪ್ರತಿಯೊಂದು ಮಾಧ್ಯಮವರಿಗೂ, ನಕಲಿ ಯೂಟ್ಯೂಬ್ ಅವರಿಗೂ, ಅಲ್ಲಿಂದ ದುಡ್ಡು ತಿಂದು ಅವರ ಪರವಾಗಿ ಕೆಲಸ ಮಾಡ್ತಾ ಇರುವ ಪ್ರತಿಯೊಬ್ಬರ ಮನೆಗೂ ಅವ್ರು ನುಗ್ಗೇ ನುಗ್ಗುತ್ತೆ. ನಮಗೆ ಇನ್ನೂ ಬೇಕಾಗಿರೋದು ಏನಂತ ಹೇಳಿದ್ರೆ, ಧರ್ಮಸ್ಥಳ ದೇವಸ್ಥಾನ ಅಂತ ಹೇಳಿದ್ರೆ ಆ ದೇವಸ್ಥಾನ ತೋರಿಸ್ಕೊಡ್ಬೇಕು, ಅದು ರಿಜಿಸ್ಟರ್ ಆಗಬೇಕು. ಸರ್ಕಾರಕ್ಕೆ ಹೋಗಲಿ, ಇಲ್ಲ ಅದಕ್ಕೆ.